ನಮಸ್ಕಾರ, ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾಳೆ ನಾವು ಆಚರಣೆ ಮಾಡ್ತಾ ಇರುವಂಥ ಷಟ್ತಿಲ ಏಕಾದಶಿಯ ಬಗ್ಗೆ ವಿವರವನ್ನು ನೀಡ್ತೇನೆ, ಮಾಹಿತಿಯನ್ನು ನೀಡ್ತೇನೆ. ನಾಳೆ ನಾವು ಮೂಲ ನಕ್ಷತ್ರದಲ್ಲಿ ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹರ್ಷಣ ಯೋಗದಲ್ಲಿ ಬಾಲವಕರಣದಲ್ಲಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಷಟ್ತಿಲ ಏಕಾದಶಿಗೆ ವೈಶಿಷ್ಟ್ಯತೆ ಏನು ಅಂತ ಹೇಳಿದ್ರೆ, ಷಟ್ ಅಂತ ಹೇಳಿದ್ರೆ ಆರು ಅಂತ, ತಿಲ ಅಂತ ಹೇಳಿದ್ರೆ ಎಳ್ಳು, ಎಳ್ಳನ್ನು ನಾವು ತಿಲ ಅಂತ ಹೇಳಿ ಕರಿತೀವಿ. ಈ ಷಟ್ತಿಲ ಏಕಾದಶಿ ಅಂದರೆ ಎಳ್ಳನ್ನು ಆರು ರೀತಿ ಉಪಯೋಗವನ್ನು ಮಾಡುವಂಥದ್ದು ಅಂತ ಹೇಳಿ. ಅಂದರೆ ಎಳ್ಳನ್ನು ಆಹಾರವಾಗಿ ಸ್ವೀಕಾರ ಮಾಡೋದು, ಎಳ್ಳಿನಿಂದ ಸ್ನಾನ, ಎಳ್ಳಿನಿಂದ ಹೋಮ ಮಾಡುವಂಥದ್ದು, ಎಳ್ಳಿನ ನೀರು ಕುಡಿಯುವಂಥ ನೀರಿಗೆ ಎಳ್ಳನ್ನು ಮಿಶ್ರಣ ಮಾಡಿ ನೀರನ್ನು ಸೇವನೆ ಮಾಡುವಂಥದ್ದು, ಈ ರೀತಿ ಆರು ವಿಧದಲ್ಲಿ ಎಳ್ಳನ್ನು ಉಪಯೋಗ ಮಾಡೋದು ಅಂತ ಅರ್ಥ. ಈ ಒಂದು ಷಟ್ತಿಲ ಏಕಾದಶಿಯಲ್ಲಿ ನಾವು ವಿಶೇಷವಾಗಿ ಮೂಲ ನಕ್ಷತ್ರ ಅಥವಾ ಆರಿದ್ರ ನಕ್ಷತ್ರ ಬಂದಾಗ ನಾವು ವಿಶೇಷವಾದಂತಹ ಮಹತ್ವ ಇರುತ್ತೆ ಅಂತ ಅಂತ ಹೇಳ್ತೀವಿ ಷಟ್ತಿಲ ಏಕಾದಶಿ. ಸೊ ಹಾಗಾಗಿ ನಾಳೆ ಮೂಲ ನಕ್ಷತ್ರದಲ್ಲಿ ನಮಗೆ ಈ ಒಂದು ಷಟ್ತಿಲ ಏಕಾದಶಿ ಬಂದಿರುವಂತಹ ಕಾರಣ ನಾಳೆ ವಿಶೇಷವಾಗಿ ವಿಷ್ಣುವಿನ ಆರಾಧನೆಯನ್ನು ಮಾಡೋದ್ರಿಂದ ನಿಮ್ಮ ಇಚ್ಛೆಯನ್ನು ಈಡೇರಿಸ್ಕೊಳ್ಬಹುದು, ನಿಮಗೆ ವಿಶೇಷವಾದಂಥ ಅಭಿವೃದ್ಧಿಯನ್ನು ನೀಡತ್ತೆ ಅಂತ ಅರ್ಥ. ಸ್ನೇಹಿತರೆ, ಇದಕ್ಕೆ ಒಂದು ಕಥೆಯನ್ನು ಹೇಳ್ತೀನಿ. ಈ ಕಥೆಯ ವಿಶೇಷತೆ ಏನು ಅಂತ ಹೇಳಿದ್ರೆ, ತುಂಬ ಜನ ಅಂದ್ಕೊಳ್ತಾರೆ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ ನಮ್ಮ ಎಲ್ಲ ಆಸೆ ಈಡೇರುತ್ತೆ, ನಮ್ಮ ಕಷ್ಟ ಕಾರ್ಪಣ್ಯಗಳು ಈಡೇರುತ್ತೆ ಅಂತ ಹೇಳಿ. ನಾವು ಪೂಜೆ ಅಲ್ಲದೆ ದಾನ ಧರ್ಮಗಳನ್ನು ಕೂಡ ಮಾಡಬೇಕು, ಕೈಲಾದಂಥವರಿಗೆ ಸ್ವಲ್ಪವಾದರೂ ಕೂಡ ದಾನ ಸಹಾಯವನ್ನು ಮಾಡಬೇಕು ಅಂತ ಹೇಳ್ತೀವಿ. ಒಮ್ಮೆ ನಾರದರು ವೈಕುಂಠಕ್ಕೆ ಹೋಗ್ತಾರೆ ವಿಷ್ಣುವನ್ನು ಭೇಟಿ ಮಾಡಲಿಕ್ಕೆ. ಆಗ ವಿಷ್ಣುವನ್ನು ಕೇಳ್ತಾರೆ ನಾರದರು, ಈ ಒಂದು ಷಟ್ತಿಲ ಏಕಾದಶಿಯ ಮಹತ್ವವನ್ನು ತಿಳಿಸ್ಲಿಕ್ಕೆ ಕೇಳ್ಕೊಳ್ತಾರೆ. ಆಗ ವಿಷ್ಣು ದೇವರು ಹೇಳ್ತಾರೆ ನಾರದರಿಗೆ, ಹೀಗೆ ಭೂಮಿ ಮೇಲೆ ಒಬ್ಬ ಬ್ರಾಹ್ಮಣ ಮಹಿಳೆ ಇರ್ತಾಳೆ, ಆಕೆ ಎಷ್ಟೋ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರ್ತಾಳೆ, ಏಕಾದಶಿ ಉಪವಾಸಗಳನ್ನು ಮಾಡ್ತಾ ಇರ್ತಾಳೆ, ಭಗವಂತನ ಆರಾಧನೆಯನ್ನು ಮಾಡ್ತಾ ಇರ್ತಾಳೆ. ಈ ರೀತಿ ಇದ್ದಾಗಲೂ ಕೂಡ ಆಕೆಯ ಮನೆಯ ಒಳಗಡೆ ಒಂದು ಕಾಳು ಕೂಡ ಧಾನ್ಯವಾಗಲಿ, ಆಕೆಗೆ ಊಟಕ್ಕೆ ಆಗಲಿ ಏನೂ ಇರೋದಿಲ್ಲ, ಬಹಳ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾಳೆ. ಆಗ ಆಕೆ ಭಗವಂತನ ಹತ್ರ ಕೇಳ್ತಾಳಂತೆ, ನಾನು ಇಷ್ಟೊಂದೆಲ್ಲ ಉಪವಾಸ ಪೂಜೆಗಳನ್ನು ಮಾಡ್ತೀನಿ, ಆದಾಗ್ಯೂ ಕೂಡ ನನ್ನ ಕಷ್ಟ ದೂರವಾಗಿಲ್ಲ ಅಂತ ಹೇಳಿ ಭಗವಂತನನ್ನು ಕೇಳ್ತಾಳಂತೆ. ಆಗ ಭಗವಂತ ಹೇಳ್ತಾನಂತೆ, ನೀನು ಇಷ್ಟೆಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡಿದೆ, ಆದಾಗ್ಯೂ ಕೂಡ ನೀನು ಜೀವನದಲ್ಲಿ ಒಂದು ಸತಿ ಆದರೂ ಬ್ರಾಹ್ಮಣರಿಗೆ ಅಥವಾ ಬಡವರಿಗೆ ಏನನ್ನೂ ಕೂಡ ದಾನ ಮಾಡಲಿಲ್ಲ.
ಹಾಗಾಗಿ ನೀನು ಮಾಡಿದಂತಹ ಪೂಜೆ ಎಲ್ಲವೂ ಕೂಡ ವ್ಯರ್ಥ. ನೀನು ಪೂಜೆ ಮಾಡಿದ್ದ ತಕ್ಕನ ಹಾಗೆ ದಾನ ಧರ್ಮಗಳನ್ನು ಕೂಡ ಮಾಡಿದಾಗ ನಿನಗೆ ಎಲ್ಲವೂ ಕೂಡ ಪ್ರಾಪ್ತವಾಗತ್ತೆ ಅಂತ ಹೇಳ್ತಾನಂತೆ. ಆ ರೀತಿ ಆಕೆಯು ಕೂಡ ದಾನ ಧರ್ಮಗಳನ್ನು ಮಾಡ್ತಾ ಪೂಜೆಗಳನ್ನು ಪುನಸ್ಕಾರಗಳನ್ನು ಮಾಡ್ತಾ ಒಂದು ದಿನ ದೈವಾಧೀನಳಾಗ್ತಾಳೆ. ಸ್ವರ್ಗದಲ್ಲಿ ಆಕೆಗೆ ವಿಶೇಷವಾದಂಥ ಒಂದು ಸ್ಥಾನ ಪ್ರಾಪ್ತವಾಗತ್ತೆ ಅನ್ನುವಂಥದ್ದು ಹೇಳ್ತಾರೆ ವಿಷ್ಣುದೇವರು ನಾರದರಿಗೆ. ಈ ರೀತಿ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡೋದೇ ಅಲ್ಲದೆ ದಾನ ಧರ್ಮಗಳನ್ನು ಕೂಡ ಮಾಡೋದ್ರಿಂದ ವಿಶೇಷವಾದಂಥ ಫಲವನ್ನು ತೆಗೆದುಕೊಳ್ತೀವಿ. ಕೇವಲ ಪೂಜೆಯಿಂದ ಮಾತ್ರ ನಮ್ಮ ಇಷ್ಟಾರ್ಥಗಳು ಈಡೇರುತ್ತೆ ಅಥವಾ ಕಷ್ಟಗಳು ದೂರವಾಗತ್ತೆ ಅನ್ನುವಂಥದ್ದಲ್ಲ. ಪೂಜೆ ಪುನಸ್ಕಾರದ ಜೊತೆ ನಾವು ದಾನ ಧರ್ಮಗಳನ್ನು ಕೂಡ ಮಾಡುವಂಥದ್ದು ಬಹಳ ವೈಶಿಷ್ಟ್ಯ ಅಂತ ಹೇಳಿ. ಇನ್ನು ಈ ಷಟ್ತಿಲ ಏಕಾದಶಿಯಲ್ಲಿ ವಿಶೇಷವಾಗಿ ಕೆಲವೊಂದು ದಾನಗಳನ್ನು ಹೇಳ್ತೀನಿ. ಈ ದಾನಗಳನ್ನು ಪದ್ಮಪುರಾಣದಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ದಾನವನ್ನು ನೀಡಿದಾಗ ವಿಷ್ಣುದೇವರ ಪೂರ್ಣ ಅನುಗ್ರಹ ನಿಮಗೆ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದು. ನಾಳೆ ಪ್ರತಿಯೊಬ್ಬರೂ ಕೂಡ ತಿಲಸ್ನಾನವನ್ನು ಮಾಡಬೇಕು. ಅಂದರೆ ಎಳ್ಳಿನಿಂದ ಸ್ನಾನವನ್ನು ಮಾಡಬೇಕು. ಕಪ್ಪು ಎಳ್ಳನ್ನು ಸ್ವಲ್ಪ ಮಿಕ್ಸಿಗೆ ಹಾಕಿ ಅಥವಾ ಕುಟ್ಟಿ ನೀವು ಅದನ್ನು ಪುಡಿ ಮಾಡಿಕೊಂಡು ಅದನ್ನು ಮೈಗೆಲ್ಲ ಹಚ್ಕೊಂಡು ಸ್ನಾನವನ್ನು ನಾಳೆ ಮಾಡಬೇಕು. ನಾಳೆ ಎಳ್ಳನ್ನು ಸ್ನಾನಕ್ಕೆ, ಎಳ್ಳಿನ ಹೋಮ, ಎಳ್ಳು ಮಿಶ್ರಿತ ಜಲಸೇವನೆ, ತಿಲದಾನ, ಈ ರೀತಿ ವಿಶೇಷವಾಗಿ ಎಳ್ಳನ್ನು ಪ್ರತಿಯೊಂದಕ್ಕೂ ಉಪಯೋಗಿಸೋದ್ರಿಂದ ನಿಮಗೆ ನಿಮ್ಮ ಎಷ್ಟೋ ಕಷ್ಟ ಕಾರ್ಪಣ್ಯಗಳು ದೂರವಾಗತ್ತೆ ಅನ್ನುವಂಥದ್ದು ಸ್ನೇಹಿತರೆ. ಹಾಗಾಗಿ ನಾಳೆ ಪ್ರತಿಯೊಬ್ಬರೂ ಕೂಡ ಎಳ್ಳಿನಿಂದ ಸ್ನಾನವನ್ನು ಮಾಡಿ. ಎಳ್ಳಿಗೆ ಅಭಿಮಾನಿ ದೇವತೆ ಶನೈಶ್ಚರ ಅಂತ ನಾವು ಹೇಳ್ತೀವಿ. ಶನಿಗೆ ಎಳ್ಳನ್ನು ನಾವು ಅರ್ಪಣೆ ಮಾಡ್ತೀವಿ, ಯಾಕಂದರೆ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಬೇಕು ಅಂತ ಹೇಳಿ. ಹಾಗಾಗಿ ಆ ಎಳ್ಳನ್ನು ನೀವು ನಾಳೆ ಮೈಗೆ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಮ ಎಷ್ಟೋ ಕಷ್ಟ ಕಾರ್ಪಣ್ಯಗಳು ದೂರವಾಗತ್ತೆ, ನಿಮ್ಮ ದುಃಖಗಳು ದೂರವಾಗತ್ತೆ ಅನ್ನುವಂಥದ್ದು. ನಾಳೆ ವಿಶೇಷವಾಗಿ ನಿಮ್ಮ ಕೈಲಿ ಸಾಧ್ಯವಾದರೆ ಪ್ರತಿಯೊಬ್ಬರಿಗೂ ಕೂಡ ನಿಮಗೆ ಯಾವುದು ಸಾಧ್ಯ ಆ ಒಂದು ವಸ್ತುವನ್ನು ನೀವು ದಾನವಾಗಿ ಕೊಡಬಹುದು. ನಾಳೆ ಜಲ ತುಂಬಿದಂತಹ ಕೊಡ, ಒಂದು ಸಣ್ಣ ಕೊಡದಲ್ಲಿ ಒಂದು ತಾಮ್ರದ ತಂಬಿಗೆ, ಈ ರೀತಿ ಆ ತಂಬಿಗೆ ಪೂರ್ತಿ ನೀವು ಜಲವನ್ನು ತುಂಬಿ ಆ ಜಲ ತುಂಬಿದ ತಂಬಿಗೆಯನ್ನು ನೀವು ದಾನವಾಗಿ ಕೊಡುವಂಥದ್ದು, ಛತ್ರಿಯನ್ನು ದಾನವಾಗಿ ಕೊಡುವಂಥದ್ದು, ಒಂದು ಜೊತೆ ಚಪ್ಪಲಿಯನ್ನು ದಾನವಾಗಿ ಕೊಡುವಂಥದ್ದು, ವಸ್ತ್ರವನ್ನು ದಾನವಾಗಿ ಕೊಡುವಂಥದ್ದು, ಅಥವಾ ಒಂದು ಬಟ್ಲು ಪೂರ್ತಿಯಾಗಿ ಒಂದು ಹಿತ್ತಾಳೆ ಬಟ್ಲು ಸಿಕ್ಕತ್ತೆ ನಿಮಗೆ, ಅಥವಾ ಒಂದು ಹಿತ್ತಾಳೆ ತಂಬಿಗೆ ಸಿಕ್ಕತ್ತೆ ನಿಮ್ಗೆ ಶಕ್ತ್ಯಾನುಸಾರ ಒಂದು ಪುಟ್ಟ ಬಟ್ಲ ಪರವಾಗಿಲ್ಲ, ಆ ಬಟ್ಲು ಪೂರ್ತಿಯಾಗಿ ಕಪ್ಪು ಎಳ್ಳನ್ನು ತುಂಬಿ ದಾನವಾಗಿ ಕೊಡುವಂಥದ್ದು ನಾಳೆ ನಿಮಗೆ ಎಷ್ಟೋ ಅಭಿವೃದ್ಧಿಯನ್ನು ನಿಮ್ಮ ಜೀವನದಲ್ಲಿ ತಂದುಕೊಡುತ್ತೆ ಸ್ನೇಹಿತರೆ. ಈ ರೀತಿ ಪದ್ಮಪುರಾಣದಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ರೀತಿಯ ದಾನಗಳನ್ನು ಕೊಡೋದ್ರಿಂದ ನಾಳೆ ಸರ್ವಶ್ರೇಷ್ಠ ಅಂತ ಹೇಳಿ ಹೇಳಲಾಗತ್ತೆ. ನಾಳೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇಂದು ದಶಮಿ, ಪೂರ್ಣ ಉಪವಾಸ ಇವತ್ತಿರೋದಿಲ್ಲ. ಒಂದು ಹೊತ್ತು ಘನ ಆಹಾರ, ಎರಡು ಹೊತ್ತು ಲಘು ಆಹಾರ ಇರುತ್ತೆ. ನಾಳೆ ಪೂರ್ಣವಾಗಿ ಉಪವಾಸ ಇರುತ್ತೆ, ನಾಡಿದ್ದು ಪಾರಣೆ ಇರುತ್ತೆ. ನಾಡಿದ್ದು ಸೂರ್ಯ ಉದಯ ಆದಮೇಲೆ ಪಾರಣೆ ಇರುತ್ತೆ ಸ್ನೇಹಿತರೆ. ಪಾರಣೆಯನ್ನು ಮಾಡಿ ತದನಂತರ ನೀವು ತೀರ್ಥವನ್ನು ತೆಗೆದುಕೊಂಡು ಪೂಜೆಯನ್ನು ಮಾಡಿಕೊಂಡು ತೀರ್ಥ ಸೇವನೆ ಮಾಡಿ ತದನಂತರ ನೀವು ಭೋಜನವನ್ನು ಮಾಡಬಹುದು. ಈ ರೀತಿಯಾಗಿ ನೀವು ಶ್ರದ್ಧಾ ಭಕ್ತಿಯಿಂದ ಏಕಾದಶಿಯನ್ನು ಆಚರಣೆ ಮಾಡಿ. ಯಾಕಂದರೆ ತುಂಬ ಜನಕ್ಕೆ ಈಗಾಗಲೇ ತುಂಬ ಸತಿ ನಾನು ಹೇಳಿದ್ದೀನಿ, ಏಕಾದಶಿ ಆಚರಣೆ ಮಾಡೋದ್ರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ, ನಮ್ಮ ಕಷ್ಟಗಳನ್ನು ಕಳ್ಕೊಳ್ಳಿಕ್ಕೆ ನಮಗೆ ಭಗವಂತ ಒಂದು ವಿಶೇಷ ದಾರಿಯನ್ನು ಕೊಟ್ಟಿದ್ದಾನೆ ಅಂದರೆ ಅದು ಏಕಾದಶಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ವಿಶೇಷವಾಗಿ ನಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿಕ್ಕೆ ನಾವು ಏಕಾದಶಿಗಳನ್ನು ಆಚರಣೆ ಮಾಡಬೇಕು. ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸ್ಕೊಳ್ಳೋಕ್ಕೆ ಸಂಕಷ್ಟಹರ ಚತುರ್ಥಿಯನ್ನು ನಾವು ಆಚರಣೆ ಮಾಡಬೇಕು ಅಂತ ಹೇಳ್ತೀವಿ. ಇನ್ನು ಏಕಾದಶಿ ಆಚರಣೆ ಮಾಡಲಿಕ್ಕೆ ಒಂದು ವಿಶೇಷವಾದಂಥ ಸಂಕಲ್ಪ ಸಂಕಲ್ಪವನ್ನು ನಾನು ಹೇಳ್ತೀನಿ. ತಾವು ಅಕ್ಷತೆ ಮತ್ತು ಹೂವನ್ನು ಕೆಳಗಡೆ ಬಿಟ್ಟರೆ ಸಾಕು. ಸ್ನೇಹಿತರೆ, ನನ್ನ ವಾಯ್ಸು ಸ್ವಲ್ಪ ಸರಿಗಿಲ್ಲದೆ ಇರೋ ಕಾರಣ ತಮಗೆ ಏನಾದರೂ ಕಿರಿಕಿರಿಯಾಗಿ ಕೇಳಿಸ್ತಾ ಇದ್ದರೆ ದಯಮಾಡಿ ಕ್ಷಮೆ ಇರಲಿ. ಹಾಗಾಗಿನೇ ನಾನು ರೆಗ್ಯುಲರ್ ಆಗಿ ವಿಡಿಯೋ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ನನಗೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ರೆಗ್ಯುಲರ್ ಆಗಿ ವಿಡಿಯೋ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ತಮ್ಮೆಲ್ಲರ ಬಳಿ ಕ್ಷಮೆಯನ್ನು ಕೇಳ್ತೀನಿ. ಬನ್ನಿ ಸಂಕಲ್ಪವನ್ನು ನೋಡೋಣ. ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಹಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯು ಪೀಡಾ ಪರಿಹಾರದ್ವಾರ ದೀರ್ಘಾರ್ಷ ಅಭಿವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಮೋಕ್ಷ ಸಾಮ್ರಾಜ್ಯ ಸಿದ್ಧ್ಯರ್ಥಂ ಸಕಲ ಸೌಭಾಗ್ಯ ಸಿದ್ಧ್ಯರ್ಥಂ ದೀರ್ಘ ಸೌಮಂಗಲ್ಯ ಅಭಿವೃದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಪ್ರಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲವಾಪ್ತ್ಯರ್ಥಂ ದೇವತಾಮುದ್ದಿಶ್ಯ ದೇವತಾ ಪ್ರೀತ್ಯರ್ಥಂ ಮಹಾಗಣಪತಿ ಆದಿತ್ಯಾದಿ ನವಗ್ರಹ ಸಹಿತ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ದೇವತಾ ಪ್ರೀತ್ಯರ್ಥಂ ಏಕಾದಶಿ ನಿಮಿತ್ಯ ಯಾವಚ್ಚಕ್ತಿ ಧ್ಯಾನ ವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೇಂ ಅಂಥೇಳಿ ಸಣ್ಣದಾದಂಥ ಸಂಕಲ್ಪದೊಂದಿಗೆ ನಾಳೆ ಏಕಾದಶಿಯನ್ನು ಪ್ರತಿಯೊಬ್ಬರು ಆಚರಣೆಯನ್ನು ಮಾಡಿ ತಿಲಸ್ನಾನವನ್ನು ಮಾಡೋದು ಮರಿಬೇಡಿ. ಸಣ್ಣ ಬಟ್ಲಲ್ಲಾದರೂ ಪರವಾಗಿಲ್ಲ, ನಾಳೆ ಎಳ್ಳನ್ನು ದಾನ ಮಾಡಬೇಕು, ಕಪ್ಪು ಎಳ್ಳನ್ನೇ ದಾನ ಮಾಡಬೇಕು. ನಿಮಗೆ ಎಷ್ಟೋ ಕಷ್ಟಗಳು ನಿಮ್ಮಿಂದ ದೂರವಾಗುತ್ತೆ ಅನ್ನುವಂಥದ್ದು. ಸ್ನೇಹಿತರೆ, ನಾಳೆ ಪಾರಾಯಣ ಮಾಡಲಿಕ್ಕೆ ವಿಶೇಷವಾದಂಥ ಶ್ಲೋಕವನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.